ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಕೆಲವು ಕಾರ್ಯಕ್ರಮಗಳು ಉದ್ಘಾಟನೆಯಾಗಿದ್ದಾವೆ, ಕೆಲವು ಕಾರ್ಯಕ್ರಮಗಳು ಶಂಕುಸ್ಥಾಪನೆ ಆಗಿದ್ದಾವೆ. ಆದರೆ ಒಟ್ಟಾರೆಯಾಗಿ ಇವತ್ತು ಕಲ್ಯಾಣ ಕರ್ನಾಟಕದ ಮುಕುಟ ಅಂತ ಕರಿತೀವಿ ಇದನ್ನ, ಬಿಜೆಪಿ ಬೀದರನ್ನ ಮುಕುಟ ಮುಕುಟ ಅಂತ ಕರಿತೀವಿ. ಇಂಥ ಜಿಲ್ಲೆನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಈಶ್ವರ್ ಖಂಡ್ರೆಯವರು ಮತ್ತು ರಹೀಂ ಖಾನ್ ಅವರು ಬಹಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಶ್ವರ್ ಖಂಡ್ರೆ ಅವರು ಜಿಲ್ಲೆಯ ಮಂತ್ರಿಯಾಗಿ ಎಲ್ಲರನ್ನೂ ಕೊಂಡೋಗ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎರಡೇ ಗೆದ್ದಿದ್ದದ್ದು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಸಾಗರ್ ಖಂಡ್ರೆಯವರು ದೊಡ್ಡ ಅಂತರದಿಂದ ಗೆಲ್ಲಿಸಿದ್ದೀರಿ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಾಗರ್ ಖಂಡ್ರೆಯವರು ಒಬ್ಬ ಯುವಕ, ಇನ್ನೂ ರಾಜಕೀಯವಾಗಿ ಬೆಳಿಬೇಕಾಗಿರ್ತಕ್ಕಂಥ ವ್ಯಕ್ತಿ. ಬಹುಶಃ ಅವರಿಗೆ ಅವರ ಆಸಕ್ತಿಯನ್ನು ನೋಡಿದ್ರೆ ರಾಜಕೀಯದಲ್ಲಿ ಬೆಳೀಬೇಕು, ಜನಪರವಾಗಿ ಕೆಲಸ ಮಾಡಬೇಕು, ಜನನಾಯಕನಾಗಬೇಕು ಅಂತಕ್ಕಂಥ ಆಸೆ ಇದೆ ಅಂತಕ್ಕಂಥದ್ದನ್ನು ನಾನು ಗುರುತಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಈ ಸಂದರ್ಭದಲ್ಲಿ ಸಾಗ ಏ ಸುಮ್ಮನಿರಪ್ಪ, ಸಾಗರ್ ಖಂಡ್ರೆ ಅವರಿಗೆ ಶುಭವಾಗಲಿ ಅಂತೇಳಿ ಹಾರೈಸ್ತೇನೆ. ನಾನು ಅನೇಕ ಸಾರಿ ಬಂದಿದ್ದೀನಿ ಬೀದರ್ಗೆ. ಸುಮಾರು ನಲವತ್ತು ವರ್ಷಗಳಿಂದ ಬೀದರ್ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ಕೂಡ ಹೋಗಿದ್ದೇನೆ. ಔರಾದ್, ಬಾಲ್ಕಿ, ಬಸವ ಕಲ್ಯಾಣ, ಹುಮ್ನಾಬಾದ್, ಆಮೇಲೆ ಈ ಆರು ಕ್ಷೇತ್ರಗಳನ್ನು ಕೂಡ, ಬೀದರ್ ಜಿಲ್ಲೆನ ಆರು ಕ್ಷೇತ್ರಗಳನ್ನು ಅನೇಕ ಬಾರಿ ಭೇಟಿ ಮಾಡಿದ್ದೀನಿ. ಔರಾದ್ ಕೂಡ ಹೋಗಿದ್ದೇನೆ, ಬಾಲ್ಕಿ ಕೂಡ ಹೋಗಿದ್ದೇನೆ, ಬೀದರ್ ಕೂಡ ಹೋಗಿದ್ದೇನೆ, ಬಸವ ಕಲ್ಯಾಣಕ್ಕೆ ಹೋಗಿದ್ದೇನೆ, ಹುಮ್ನಾಬಾದ್ಗೆ ಹೋಗಿದ್ದೇನೆ. ರಾಜಶೇಖರ್ ಪಾಟೀಲ್ ಅವರು ಎಲ್ಲ ಹೊರಟೋದ್ರ, ಸ್ವಲ್ಪದ್ರಲ್ಲಿ ಸೋತ್ಬಿಟ್ರು. ನಾನು ಅವ್ರು ಗೆಲ್ತಾರೆ ಅಂತ ಅನ್ಕೊಂಡಿದ್ದೆ. ನಾನು ಹುಮ್ನಾಬಾದ್ಗೆ ಹೋಗಿದ್ದೆ. ನಾನು ಹೋದ್ರ ಹುಮ್ನಾಬಾದ್ಗೆ ಹೋಗಿದ್ದೆ. ಬಹುಶಃ ಜೆ ಡಿ ಎಸ್ನಿಂದ ಅಲ್ಪಸಂಖ್ಯಾತರ ಅಭ್ಯರ್ಥಿ ಇಲ್ಲದೆ ಹೋಗಿದ್ರೆ ನೂರಕ್ಕೆ ನೂರು ಗೆಲ್ತಿದ್ರು ಅಂತಕ್ಕಂಥದ್ದನ್ನ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ. ಚುನಾವಣಾ ಪೂರ್ವದಲ್ಲಿ ಐದು ಬ ಭರವಸೆಗಳನ್ನು ಕೊಟ್ಟಿದ್ದು ನಾವು. ಇವತ್ತು ಕಾಂಗ್ರೆಸ್ ಸರ್ಕಾರ ಐದನ್ನೂ ಕೂಡ ಜಾರಿ ಮಾಡಿದ್ದೇವೆ.
ಬಹಳ ಜನ ಹೇಳ್ತಾ ಇದ್ರು, ವಿರೋಧ ಪಕ್ಷದವರು, ಭಾರತೀಯ ಜನತಾ ಪಕ್ಷದವರು ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿಬಿಟ್ಟಿದ್ದಾರೆ, ಅವುಗಳನ್ನು ಜಾರಿ ಮಾಡೋಕ್ಕಾಗಲ್ಲ, ಒಂದು ವೇಳೆ ಜಾರಿ ಮಾಡಿದ್ರೆ ಕರ್ನಾಟಕ ರಾಜ್ಯ ಆರ್ಥಿಕವಾಗಿ ದಿವಾಳಿಯಾಗಿ ಹೋಗ್ತದೆ ಅಂತೇಳಿ ಹೇಳ್ತಾ ಇದ್ರು. ಇದೇ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ. ಜಾರಿ ಮಾಡೋಕ್ಕಾಗಲ್ಲ, ಒಂದು ವೇಳೆ ಜಾರಿ ಮಾಡಿದ್ರೆ ಹಣಕಾಸಿನ ಮುಗ್ಗಟ್ಟು ಬರ್ತದೆ, ಟ್ರೆಜರಿ ಖಾಲಿಯಾಗ್ಬಿಡ್ತದೆ, ಸಂಬಳ ಕೊಡಕ್ ದುಡ್ಡಿಲ್ಲ. ಈಗಲೂ ಹೇಳ್ತಾರೆ ಬಿಜೆಪಿಯವರು, ಬಿಜೆಪಿಯವರು ಈಗಲೂ ಹೇಳ್ತಾರೆ ಏನಂತ ಅಂದ್ರೆ, ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿ ಅಭಿವೃದ್ಧಿ ಕೆಲಸಗಳಿಗೆ ತಿಲಾಂಜಲಿಯನ್ನು ಇಟ್ಟಿದ್ದಾರೆ, ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ. ನಾನು ಬಿಜೆಪಿಯ ಅಶೋಕ್ ಅವರಿಗೆ, ನಾರಾಯಣ ಸ್ವಾಮಿ ಅವರಿಗೆ, ವಿಜಯೇಂದ್ರ ಅವರಿಗೆ ಆಹ್ವಾನ ಕೊಡ್ತೇನೆ, ಬೀದರ್ ಬಂದು ನೋಡಿ, ಬೀದರ್ ಬಂದು ನೋಡಿ. ದಿವಾಳಿ ಆಗಿದ್ರೆ ಸರ್ಕಾರ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಕ್ಕಾಯ್ತಾ ಇತ್ತಾ? ಹೇಳಿ ನೀವೇ, ಮಾಡಕ್ಕಾಯ್ತಾ ಇತ್ತಾ? ಅವರು ಇವತ್ತು ಇಡೀ ರಾಜ್ಯ ತುಂಬ ಜನಾಕ್ರೋಶ, ಬೆಲೆ ಏರಿಕೆ ಆಗ್ಬಿಟ್ಟಿದೆ, ಕರ್ನಾಟಕದಲ್ಲಿ ಬೆಲೆ ಏರಿಕೆ ಆಗ್ಬಿಟ್ಟಿದೆ ಅಂತೇಳಿ ಜನಾಕ್ರೋಶ ಸಭೆಗಳನ್ನ ಮಾಡ್ತಾ ಇದ್ದಾರೆ ಕರ್ನಾಟಕದ ತುಂಬ. ಇವರಿಗೆ ಮಾನ ಮರ್ಯಾದೆ ಇದ್ರೆ, ಕಿಂಚಿತ್ತು ಜನಪರವಾದಂಥ ಕಾಳಜಿ ಇದ್ರೆ ಈ ಸುಳ್ಳು ನಾಟಕವನ್ನ ಬಂದ್ ಮಾಡಬೇಕಾಗಿತ್ತು. ಬೆಲೆ ಏರಿಕೆ ಯಾರಿಂದ ಆಯ್ತು? ಇವತ್ತು ಇಡೀ ದೇಶದಲ್ಲಿ ಬೆಲೆ ಏರಿಕೆ ಆಗಿದ್ರೆ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಕಾರಣ ಅಂತಕ್ಕಂಥದ್ದನ್ನು ತಾವು ತಿಳ್ಕೋಬೇಕಾಗ್ತದೆ. ಇವತ್ತು ಮನಮೋಹನ್ ಸಿಂಗ್ರವರ ಸರ್ಕಾರ ಹದಿನಾಲ್ಕನೇ ಇಸ್ವಿವರೆಗಿತ್ತು, ಎರಡು ಸಾವಿರದ ಹದಿನಾಲ್ಕರವರೆಗೆ. ಅವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಎಷ್ಟಿತ್ತು, ಕ್ರೂಡ್ ಆಯಿಲ್ ಬೆಲೆ ಎಷ್ಟಿತ್ತು, ಅಂತಾರಾಷ್ಟ್ರ ಅಂತರ ರಾಷ್ಟ್ರಗಳ ಮಾರುಕಟ್ಟೆಯಲ್ಲಿ ಕ್ರೂಡ್ ಆಯಿಲ್ ಬೆಲೆ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ? ನರೇಂದ್ರ ಮೋದಿಯವರು ಹೇಳಿದ್ರು, ಅಚ್ಛೇ ದಿನ ಆಯೇಗ ಅಂತ ಹೇಳಿದ್ರು. ಅಚ್ಛೇ ದಿನ ಆಯೇಗ ಬಂತ, ಒಳ್ಳೆ ದಿನ ಬಂದಿದೆಯಾ ನಿಮಗೆ? ಆ ಮನಮೋಹನ್ ಸಿಂಗ್ ಇರುವಾಗ ಡೀಸೆಲ್ ಬೆಲೆ ನಲವತ್ತಾರು ರೂಪಾಯಿ ಐವತ್ತೊಂಬತ್ತು ಪೈಸೆ ಇತ್ತು. ಪೆಟ್ರೋಲ್ ಬೆಲೆ ಎಪ್ಪತ್ತ ಮೂರು ರೂಪಾಯಿ ಇತ್ತು. ಇವತ್ತೆಷ್ಟಾಗಿದೆ? ಇವತ್ತೆಷ್ಟಾಗಿದೆ? ಎಕ್ಸೈಸ್ ಡ್ಯೂಟಿ ಮೂರು ರೂಪಾಯಿ ನಲವತ್ತೈದು ಪೈಸೆ ಇತ್ತು ಪೆಟ್ರೋಲ್ ಡೀಸೆಲ್ ಡೀಸೆಲ್ ಮೇಲೆ. ಒಂಬತ್ತು ರೂಪಾಯಿ ನಲವತ್ತು ಪೈಸೆ ಇತ್ತು ಪೆಟ್ರೋಲ್ ಮೇಲೆ. ಇವತ್ತೆಷ್ಟಾಗಿದೆ? ಅವತ್ತು ಮನ್ಮೋ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿ ಆಗಿರುವಾಗ ಕ್ರೂಡ್ ಆಯಿಲ್ ಬೆಲೆ ಒಂದು ಬ್ಯಾರೆಲ್ಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ನೂರ ಹದಿನೆಂಟು ನೂರ ಇಪ್ಪತ್ತು ರೂಪಾಯಿವರೆಗಿತ್ತು. ನೂರ ಹದಿನೆಂಟರಿಂದ ನೂರ ಇಪ್ಪತ್ತೈದರವರೆಗಿತ್ತು. ಮೊನ್ನೆ ಮೊನ್ನೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕ್ರೂಡ್ ಆಯಿಲ್ ಬೆಲೆ ಕಡಿಮೆಯಾಗಿದೆ, ಅರವತ್ತೈದು ಡಾಲರ್ಗೆ ಇಳಿದಿದೆ. ನೂರ ಹದಿನೆಂಟು ನೂರ ಇಪ್ಪತ್ತು ನೂರ ಇಪ್ಪತ್ತೈದು ಡಾಲರ್ ಇರುವಾಗ ಡೀಸೆಲ್ ಪೆಟ್ರೋಲ್ ಬೆಲೆ ನಲವತ್ತಾರು ರೂಪಾಯಿ ಐವತ್ತೊಂಬತ್ತು ಪೈಸೆ ಡೀಸೆಲ್ ಬೆಲೆ, ಎಪ್ಪತ್ಮೂರು ರೂಪಾಯಿ ಪೆಟ್ರೋಲ್ ಬೆಲೆ. ಆದರೆ ಇವತ್ತು ಅರವತ್ತೈದು ಡಾಲರ್ ಆಗಿದ್ರು ಕೂಡ ಒಂದು ಬ್ಯಾರೆಲ್ಗೆ ನೀವು ತೊಂಬತ್ತು ರೂಪಾಯಿಗಿಂತ ಜಾಸ್ತಿ ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ನೂರು ರೂಪಾಯಿಗಿಂತ ಜಾಸ್ತಿ. ಇದಕ್ಕೆ ಯಾರು ಕಾರಣ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇದಕ್ಕೆ ಕಾರಣ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ. ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇದ್ದಿದ್ರೆ ಇದನ್ನ ಹೇಳ್ಬೇಕಲ್ಲ. ಗ್ಯಾಸ್ ಬೆಲೆ ಎಷ್ಟಿತ್ತು, ಗೊಬ್ಬರದ ಬೆಲೆ ಎಷ್ಟಿತ್ತು? ಒಂದು ಗ್ಯಾಸ್ ಸಿಲಿಂಡರ್ ನಾಲ್ಕುನೂರ ಮೂ ಇಪ್ಪತ್ ಮೂವತ್ತು ರೂಪಾಯಿ ಇತ್ತು. ಇವತ್ತು ಒಂದು ಸಾವಿರ ರೂಪಾಯಿ. ಇತ್ತೀಚೆಗೆ ಎರಡು ರೂಪಾಯಿ ಡೀಸೆಲ್ ಮೇಲೆ, ಪೆಟ್ರೋಲ್ ಮೇಲೆ ಎರಡು ರೂಪಾಯಿ, ಮತ್ತೆ ಗ್ಯಾಸ್ ಮೇಲೆ ಐವತ್ತು ರೂಪಾಯಿಯನ್ನು ಹೆಚ್ಚು ಮಾಡಿದ್ದಾರೆ. ನಾಚಿಕೆ ಆಗಲ್ಲ ಇವರಿಗೆ? ನಾಚಿಕೆ ಆಗಲ್ಲ? ಮಾನ ಮರ್ಯಾದೆ ಇದ್ರೆ, ಯಾಕಂದ್ರೆ ಅವರ ಆಡಳಿತದ ತಪ್ಪುಗಳನ್ನ, ಬೆಲೆ ಏರಿಕೆಯನ್ನ ದೇಶದಲ್ಲಿ ಆಗಿ ಆಗಿರ್ತಕ್ಕಂಥದ್ದನ್ನು ನಿಮ್ಮ ಗಮನವನ್ನ ಬೇರೆ ಕಡೆ ಸೆಳೀಲಿಕ್ಕೋಸ್ಕರವಾಗಿ ಈ ಜನಾಕ್ರೋಶ ಸಭೆಯನ್ನ ಮಾಡ್ತಾ ಇದ್ದೀರಲ್ಲ, ನಿಮಗೆ ಲಜ್ಜೆಗೆಟ್ಟವರು ನೀವು ಅಂತಕ್ಕಂಥ ಮಾತುಗಳನ್ನ ಹೇಳ್ಬೇಕಾಗ್ತದೆ. ಲಜ್ಜೆಗೆಟ್ಟವರು ಇವರು. ಇವರು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನೂರು ಭರವಸೆಗಳನ್ನು ಕೊಟ್ಟಿದ್ರು ಅವರ ಮ್ಯಾನಿಫೆಸ್ಟೋ ಮೂಲಕ. ನಲವತ್ತು ಭರವಸೆಗಳನ್ನು ಕೂಡ ಈಡೇರಿಸಲಿಕ್ಕಾಗಲಿಲ್ಲ. ಹತ್ತು ಪರ್ಸೆಂಟ್ ಭರವಸೆಗಳನ್ನು ಈಡೇರಿಸಲಿಕ್ಕಾಗಲಿಲ್ಲ. ಇವ್ರಿಗೆ ಜನ ವಿರೋಧಿಯಾದಂಥ, ಅದಕ್ಕೋಸ್ಕರನೇ ಇವರು ಅಧಿಕಾರದಲ್ಲಿ ಇದ್ರು. ಅದು ಏನು ಯಾವತ್ತೂ ಕೂಡ ಇವರು ಅಧಿಕಾರಕ್ಕೆ ಬಂದ್ರಲ್ಲ, ಎರಡ್ ಸಾವಿರದ ಎರಡ್ ಸಾವಿರದ ಎಂಟರಲ್ಲಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಯಾವತ್ತೂ ಕೂಡ ಇವರು ಜನರ ಆಶೀರ್ವಾದವನ್ನ ಪಡ್ಕೊಂಡು ಅಧಿಕಾರಕ್ಕೆ ಬಂದಿಲ್ಲ. ಹಿಂಬಾಗಲಿನಿಂದ ಅಧಿಕಾರಕ್ಕೆ ಬಂದಿರೋರು, ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥವ್ರು. ಇವರು ನಮಗೆ ಪಾಠ ಹೇಳಲಿಕ್ಕೆ ಬಂದಿದ್ದಾರೆ. ಇವರು ನಮಗೆ ಬೆಲೆ ಏರಿಕೆ ಮಾಡಿಬಿಟ್ಟಿದ್ದಾರೆ, ಜನವಿರೋಧಿಯಾದಂಥ ಸರ್ಕಾರ ಅಂತಕ್ಕಂಥ ಹಣೆಪಟ್ಟಿಯನ್ನು ಕಟ್ಟಲಿಕ್ಕೆ ಬಯಸ್ತಾ ಇದ್ದಾರೆ. ನಾವು ಕಳೆದ ವರ್ಷ ಬಜೆಟ್ ಮಂಡಿಸಿದದು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ.
ಈ ವರ್ಷ, ಈ ಆರ್ಥಿಕ ವರ್ಷದಲ್ಲಿ ಬಜೆಟ್ ಮಂಡಿಸಿರ್ತಕ್ಕಂಥದ್ದು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ, ಅಂದ್ರೆ ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿ ಹೆಚ್ಚಾಗಾಯಿತು. ನಮಗೆ ಆರ್ಥಿಕವಾಗಿ ಮುಗ್ಗಟ್ಟಿದ್ದಿದ್ರೆ ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿನ ಬಜೆಟ್ ಗಾತ್ರವನ್ನು ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಯ್ತಿತ್ತ? ಕಳೆದ ವರ್ಷ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನಾವು ಮಾಡಿದ್ದದು ಐವತ್ತಾರು ಸಾವಿರ ಕೋಟಿ. ಈ ವರ್ಷ ಎಂಬತ್ಮೂರು ಸಾವಿರ ಕೋಟಿ. ಇವತ್ತು ಎಲ್ಲ ಬಿಜೆಪಿ ಸರ್ಕಾರಗಳು ಎಲ್ಲೆಲ್ಲಿ ಇದ್ದಾವೆ ಅವೆಲ್ಲಕ್ಕಿಂತ ಜಾಸ್ತಿ ಖರ್ಚು ಮಾಡಿದ್ದೀವಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನಾವು. ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತಂದ್ರೆ ದಿವಾಳಿ ಆಗಿರೋ ಸರ್ಕಾರ ಮಾಡ್ಲಿಕ್ಕಾಗಲ್ಲ. ನಾವು ಎರಡ್ ಸಾವಿರದ ಎರಡರಲ್ಲಿ ಕರ್ನಾಟಕದಲ್ಲಿ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಅನ್ನ ಪಾಸ್ ಮಾಡಿಕೊಂಡಿದ್ದೀವಿ. ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಅದನ್ನ ಪಾಸ್ ಮಾಡ್ಕೊಂಡಿದ್ದೀವಿ. ಅದರ ಪ್ರಕಾರ ಮೂರು ಮಾನದಂಡಗಳಿದ್ದಾವೆ. ಒಂದು, ಬಜೆಟ್ ಮಂಡಿಸಿದಾಗ ನಮ್ಮ ಹಣಕಾಸಿನ ಪರಿಸ್ಥಿತಿ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ, ಚೆನ್ನಾಗಿದೆ ಅಂತ ಅನ್ನೋದಾದ್ರೆ ರೆವಿನ್ಯೂ ಸರ್ಪ್ಲಸ್ ಇರಬೇಕು, ಫಿಸ್ಕಲ್ ಡಿಫಿಸಿಟ್ಟು ಮೂರು ಪರ್ಸೆಂಟ್ ಒಳಗಡೆ ಕಡಿಮೆ ಇರಬೇಕು, ಸಾಲ ತಗೊಂಡಿರ್ತಕ್ಕಂಥದ್ದು, ಸಾಲ ಈ ರಾಜ್ಯದ ಮೇಲಿರ್ತಕ್ಕಂಥ ಲಯಾಬಿಲಿಟೀಸ್ ಅದು ಎಷ್ಟಿರ್ಬೇಕಪ್ಪ ಅಂತಂದ್ರೆ ಜಿ ಡಿ ಪಿಯ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಇರಬೇಕು. ನಾವು ಈ ಮಾನದಂಡಗಳ ಒಳಗಡೆ ಇದ್ದೇವೆ. ಆದ್ರಿಂದ ರಾಜ್ಯ ಇವತ್ತು ನಾವು ಯಾವತ್ತೂ ಕೂಡ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಅನ್ನಾಗಿಲ್ಲ, ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡಿಲ್ಲ ಅನ್ನಾಗಿಲ್ಲ. ಕಳೆದ ವರ್ಷ ಗ್ಯಾರಂಟಿ ಯೋಜನೆಗಳಿಗೆ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದು, ಈ ವರ್ಷ ಐವತ್ತು ಸಾವಿರದ ಹದಿನೆಂಟು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೇವೆ. ಅದರ ಅರ್ಥ ಆರ್ಥಿಕವಾಗಿ ಸದೃಢವಾಗಿದೆ ಕರ್ನಾಟಕ. ಆ ಸದೃಢವಾಗಿರೋದ್ರಿಂದಲೇ ಎರಡು ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿಗಳ ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಬಾಲ್ಕಿನಲ್ಲಿ ಮಾಡಿದ್ದೀವಿ, ಬೀದರ್ನಲ್ಲಿ ಮಾಡಿದ್ದೀವಿ, ಔರಾದ್ನಲ್ಲಿ ಮಾಡಿದ್ದೀವಿ, ಆಮೇಲೆ ಹುಮ್ನಾಬಾದ್ನಲ್ಲಿ ಮಾಡಿದ್ದೀವಿ, ಆ ಬಸವ ಕಲ್ಯಾಣದಲ್ಲಿ ಮಾಡಿದ್ದೀವಿ. ಇಲ್ಲೆಲ್ಲ ಮಾಡಬೇಕಾದ್ರೆ ದುಡ್ಡಿಲ್ಲದೆ ಮಾಡಕ್ ಸಾಧ್ಯನಾ? ಬಿ ಜೆ ಪಿಯವರು ಸುಳ್ಳು ಹೇಳೋದ್ರಲ್ಲಿ ನಿಶ್ಚೀಮರು. ಬಿ ಜೆ ಪಿಯವರು ಇದ್ದಾರಲ್ಲ, ಅವರು ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಇನ್ನೇನು ಗೊತ್ತಿಲ್ಲ. ಅವ್ರ ಮನೆ ದೇವರೇ ಸುಳ್ಳು. ಇಡೀ ರಾಜ್ಯದ ಜನರನ್ನ ಸುಳ್ಳು ಹೇಳಿ ಅವರನ್ನ ದಾರಿ ತಪ್ಪಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವ್ರು ಏನೇ ಮಾಡಿದ್ರು ಕೂಡ ನನ್ನ ಮೇಲೆ ಅಪಪ್ರಚಾರ ಮಾಡಿದ್ರು, ನಮ್ಮ ಸರ್ಕಾರದ ಮೇಲೆ ಅಪಪ್ರಚಾರಗಳನ್ನು ಮಾಡಿದ್ರು, ನನ್ನ ಮೇಲೆ ಸುಳ್ಳು ಆಪಾದನೆಗಳನ್ನು ಮಾಡಿದ್ರು. ಆದರೂ ಮೂರು ಬೈ ಎಲೆಕ್ಷನಲ್ಲಿ ನಾವು ಗೆದ್ದೋ. ಮೂರು ಬೈ ಎಲೆಕ್ಷನಲ್ಲಿ ಸಂಡೂರಿನಲ್ಲಿ ಗೆದ್ದೋ, ಚನ್ನಪಟ್ಟಣದಲ್ಲಿ ಗೆದ್ದೋ, ಶಿಗ್ಗಾವಿನಲ್ಲಿ ಗೆದ್ದೋ. ಅದು ಮೂ ಎರಡು ಸ್ಥಳಗಳಲ್ಲಿ ಕುಮಾರಸ್ವಾಮಿ ಮಗ ಕುಮಾರಸ್ವಾಮಿ ಮಗ ಕೇಂದ್ರದ ಮಂತ್ರಿ, ಅವ್ರು ಗೆದ್ದಿದ್ದದ್ದು ರಾಜೀನಾಮೆ ಕೊಟ್ಟಿದ್ರು. ಅಲ್ಲಿ ಯೋಗೇಶ್ವರರನ್ನು ಹಾಕಿ ನಾವು ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಗೆದ್ದು. ಕುಮಾರಸ್ವಾಮಿ ಮಗ ನಿಖಿಲ್ ನಿಖಿಲ್ ಸ್ವಾಮಿ ನಿಖಿಲ್ ಸ್ವಾಮಿ ಅಲ್ಲಿ ಶಿಗ್ಗಾಂವ್ನಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ ಬಸವರಾಜ ಬೊಮ್ಮಾಯಿ ಅವ್ರ ಮಗ ಅಲ್ಲಿ ಸೋಲಿಸ್ತು. ಸಂಡೂರಿನಲ್ಲಿ ಗೆದ್ದು, ಚನ್ನಪಟ್ಟಣದಲ್ಲಿ ಗೆದ್ದು, ಶಿಗ್ಗಾವಿನಲ್ಲಿ ಗೆದ್ದು, ಅದು ದೊಡ್ಡ ಅಂತರದಿಂದ ಗೆದ್ದಿದ್ದು. ಅದರಿಂದ ರಾಜ್ಯದ ಜನರಿಗೆ ಗೊತ್ತಿದೆ, ಕಾಂಗ್ರೆಸ್ ಪಕ್ಷ ಮಾತು ಕೊಟ್ಟಂತೆ ನಡ್ಕತ್ತದೆ, ಕೊಟ್ಟ ಮಾತಿನಂತೆ ನಡ್ಕೊಳ್ತದೆ. ಏನು ಭರವಸೆಗಳನ್ನು ಕೊಡ್ತಾರೆ ಆ ಭರವಸೆಗಳನ್ನು ಈಡೇರಿಸ್ತಾರೆ ಅಂತಕ್ಕಂಥದ್ದು ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ಮಾಡ್ತದೆ ಅಂತಕ್ಕಂಥದ್ದು ಈ ರಾಜ್ಯದ ಜನರಿಗೆ ಗೊತ್ತಿದೆ. ಹಾಗಾಗಿ ನಮಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿದ್ದು, ಆಮೇಲೆ ಬೈ ಎಲೆಕ್ಷನಲ್ಲಿ ಗೆಲ್ಲಿಸಿದ್ದು, ಈಗ ನೀವೆಲ್ಲರೂ ಇಲ್ಲಿ ಲೋಕಸಭೆಯನ್ನು ಗೆಲ್ಲಿಸ್ಕೊಟ್ಟದ್ದು ಅದೇ ಕಾರಣಕ್ಕೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ನಾನು ಹೆಚ್ಚು ಭಾಷಣ ಮಾಡೋಕ್ಕೆ ಹೋಗಲ್ಲ. ಇನ್ನೊಂದು ಸಾರಿ ಬಂದಾಗ ಯಾವಾಗಾದ್ರು ಬಂದಾಗ ಮಾತಾಡ್ತೀನಿ. ಈಶ್ವರ್ ಖಂಡ್ರೆ ನಮ್ಮೆಲ್ಲ ಭಾಷಣ ಮಾಡಿಬಿಟ್ಟಿದ್ದಾನೆ.
ಎಲ್ಲ ಭಾಷಣ ಮಾಡಿಬಿಟ್ಟಿದ್ದೇನೆ. ಇವತ್ತೇನು ಎರಡು ಸಾವಿರದ ಇಪ್ಪತ್ತೈದು ಕೋಟಿ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಮತ್ತು ಈ ಕಾರ್ಯಕ್ರಮಗಳನ್ನು ಸಂತೋಷದಿಂದ ಚಾಲನೆ ಕೊಟ್ಟಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಜಿಲ್ಲೆಯ ಎಲ್ಲ ಮುಖಂಡರುಗಳಿಗೆ, ವಿಶೇಷವಾಗಿ ರಹೀಂ ಖಾನ್ ಅವರಿಗೆ ಮತ್ತು ಈಶ್ವರ್ ಖಂಡ್ರೆ ಅವರಿಗೆ, ಸಾಗರ್ ಅವರಿಗೆ, ರಾಜಶೇಖರ್ ಪಾಟೀಲ್ ಅವರಿಗೆ, ಇವರೆಲ್ಲರಿಗೂ ಕೂಡ ಮತ್ತು ಜಿಲ್ಲೆಯ ಎಲ್ಲ ನಾಯಕರುಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಜೈ ಕರ್ನಾಟಕ.